ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ ಬಂದುಬಿಟ್ಟು ನಾನೇ ಟೀಚರ್, ನನ್ನ ಮಕ್ಕಳೇ ಸ್ಟೂಡೆಂಟ್. ಹೇಗಿರುತ್ತೆ ಲಾಗ್ ನೋಡಿಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಓಕೆ, ಬನ್ನಿ.
Good morning.
ನೀನು ಹಂಗೆ ಹೇಳ್ಬಾರ್ದು, ಗುಡ್ ಮಾರ್ನಿಂಗ್ ಮಿಸ್ ಅಂತ ಹೇಳಬೇಕು.
Good morning, miss.
ಹಾಂ, ಜಾನ್ವಿ ಈ ಕಡೆ ಬಾ ಇಲ್ಲಿ. ಹಾಂ, ಇವಾಗ
Miss, yes, miss ಬರ್ರಿ.
ಓಕೆ, ಇವತ್ತು ಯಾವ ವಾರ ಮಕ್ಕಳ?
ಸೋಮವಾರ.
ವೆರಿ ಗುಡ್. ಜಹಾನ್ವಿ ಅಲ್ಲಿ ಕುತ್ಕೊಳ್ಳ ಮಗಳೇ. ಓಕೆ, ಇವಾಗ ನಾನು ಅಟೆಂಡೆನ್ಸ್ ಹಾಕ್ತೀನಿ, ಅಟೆಂಡೆನ್ಸ್ ಹೇಳ್ಬೇಕು, ಓಕೆನಾ?
ಕುತ್ಕೋ ಬಾ.
Anarghya,
Yes, miss.
Jahanvi,
Yes, miss.
okay, Mohan,
Yes, miss.
ಹಾಂ ಓಕೆ, ಯಶಿಕಾ
Yes, miss.
ಬಂದಿಲ್ಲ.
ಬಂದಿಲ್ಲ ಮಿಸ್.
ಏನಕ್ಕೆ ಬಂದಿಲ್ಲ ಅವಳು?
ಹುಷಾರಿಲ್ಲ, ಈಗ ರಜಾ ಹಾಕಿದ್ದಾಳೆ.
ಹೌದಾ, ಓಕೆ ಓಕೆ ಓಕೆ. ಚಿನ್ನು ಕುತ್ಕೊಳ್ಳಪ್ಪ ಸುಮ್ಮನೆ ನೀವು.
ಸುಮ್ಮನೆ ಕುತ್ಕೊಳ್ಳಪ್ಪ, ಆಟಾಡಪ್ಪ.
ಹ್ಮ್ ಓಕೆ, ಇವತ್ತು ಯಾವ ವಾರ ಅಂತ ಹೇಳ್ದೆ ಅನರ್ಘ್ಯ ನೀನು? ಇವತ್ತು ಯಾವ ವಾರ ಮಕ್ಕಳ?
ಸೋಮವಾರ.
Very good. ಇವತ್ತು ಓಕೆ, ಅಟೆಂಡೆನ್ಸ್ ಎಲ್ಲ ಮುಗೀತು. ತಪ್ಪಿಸ್ಕೋಬಾರ್ದು ಯಶಿಕಾಗೆ, ತಪ್ಪಿಸ್ಕೋಬಾರ್ದು ನೆಕ್ಸ್ಟ್ ಡೇ ಅಂತ ಹೇಳು, ಸರಿನಾ? ಓಕೆ, ಇವಾಗ ಜಹಾನ್ವಿ, ನಾನು ಹೆಂಗಪ್ಪ ಪಾಠ ಮಾಡೋದು, ನೀನು ನನ್ನ ಹತ್ರನೇ ಬಂದು ಕೂತ್ಕೊಂಡ್ರೆ? ಓಕೆ, ಇವಾಗ ಪಾಠ ಸ್ಟಾರ್ಟ್ ಮಾಡೋಣವಾ?
ತಗೊಳ್ಳು. ಜಾನಮ್ಮ, ಅಮ್ಮ ಅಮ್ಮ ಇವಾಗ ಬಂದ್ಲು.
ಓಕೆ, ಇವತ್ತು ಪಾಠ ಸ್ಟಾರ್ಟ್ ಮಾಡೋಣವಾ? ಹಾ, ನಿಮ್ಗೆ ಏನೇನ್ ಬರುತ್ತೆ ನನಗೆ ನಿನ್ಗೆ?
ನಂಗೆ
ಹಾ,
ರೈಸು ಎಲ್ಲ ಬರ್ತವೆ.
ಓಕೆ, ಹೌದಾ? ಓಕೆ, ಒಂದ್ ರೈಮ್ಸ್ ಹೇಳು ಅನರ್ಘ್ಯ.
Rain rain go away, come again.
ಎದ್ ನಿಂತ್ಕೊಂಡು ಹೇಳ್ಬೇಕು, ಎದ್ ನಿಂತ್ಕೋಬೇಕು. ಬುಕ್ಸ್ ಎಲ್ಲ ನೀಟಾಗಿ ಎತ್ತಿಡು, ಹಾಳಾಗುತ್ತೆ ಅದೆಲ್ಲ. ಬುಕ್ಸ್ ತುಳಿಬಾರ್ದು. ಸರಸ್ವತಿ ಸಣ್ಣ ಮಾಡ್ಕೋ ಅದಕ್ಕೆ. ಹ್ಮ್ ಓಕೆ, ಅದನ್ನು ಸಣ್ಣ ಮಾಡ್ಕೋಬೇಕು. ಜಾನ್ವಿ ಪುಟ್ಟಿ, ಏನಕ್ಕೆ ನೀವು ಬರ್ತಿರೋದು? ಓಕೆ, ಹಾ ಬನ್ನಿ, ಇವಾಗ ರೈಮ್ಸ್ ಹೇಳಿ.
Rain rain go away, come again another day.
ಮುಂದಕ್ಕೆ ಬನ್ನಿ.
Little Tommy was sleeping, Rain rain go away.
Very good. Next, ಕನ್ನಡದಲ್ಲಿ ಯಾವ ರೈಮ್ಸ್ ಬರುತ್ತೆ?
ಬರುತ್ತೆ.
ನೋ ನೋ, ಕನ್ನಡ ಕನ್ನಡ ಕನ್ನಡದಲ್ಲಿ ಯಾವ್ದು ಬರುತ್ತೆ?
ಕನ್ನಡ ಬರುತ್ತೆ. ರಸ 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 ಬರುತ್ತೆ ಕನ್ನಡ.
ಅದು ಓಕೆ, ಹೇಳಿ ಅದನ್ನ.
ರಸ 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 ಉ- ಉಳಿಸಿದಿ ರಸ, ಅಕ್ಕೆಗೆ ಬೇಕು ಮಾವು, ಮಾವಿನ ಅಲ್ಲಿ ರಸ, ಅಕ್ಕೆಗೆ ಬೇಕು ಮಾವು, ಅಣ್ಣಗೆ ಬೇಕು ಸೇಬು, ಅಜ್ಜಿಗೆ ಬೇಕು ಬಾಳೆಹಣ್ಣು, ಅಜ್ಜಿಗೆ ಬೇಕು ಕಿತ್ತಳೆ ಹಣ್ಣು, ಅಮ್ಮಗೆ ಅನಾನಸ್ ಬಲು ಅಮ್ಮಗೆ ಅನಾನಸ್ ಬಲು ಇಷ್ಟ, ಅಪ್ಪಗೆ ಹೆಚ್ಚು ಬಲು ಕಷ್ಟ, ಎಲ್ಲ ಅಣ್ಣ ನನಗಿಷ್ಟ.
ವೆರಿ ಗುಡ್, ವೆರಿ ಗುಡ್ ಮಗಳೇ. ಇವತ್ತು ನೆಕ್ಸ್ಟ್ ಏನ್ ಸ್ಟಾರ್ಟ್ ಮಾಡೋದು? ಇವಾಗ ನಾನು ನಿಮ್ಗೆ ಅಕ್ಷರಗಳನ್ನ ಹೇಳ್ಕೊಡ್ತೀನಿ, ಸರಿನಾ? ಮೊದಲನೇದಾಗಿ ಹಾ ವರ್ಣಮಾಲೆ ಅಕ್ಷರಗಳು. ಎಷ್ಟಿದಾವೆ ವರ್ಣಮಾಲೆ ಅಕ್ಷರಗಳು? ಸೊ ಅಲ್ಲ, ತಪ್ಪು.
ಇಪ್ಪತ್ತೊಂದು,
ಎಷ್ಟು ನೆನ್ಪು ಮಾಡ್ಕೊಳ್ಳಿ. ಎಷ್ಟಿದೆ ವರ್ಣಮಾಲೆ ಅಕ್ಷರಗಳು?
ಇಪ್ಪತ್ತೈದು, ನಲವತ್ತೊಂಬತ್ತು,
ನಲವತ್ತೊಂಬತ್ತು. ಎಷ್ಟಿದಾವೆ?
ನಲವತ್ತೊಂಬತ್ತು.
ಓಕೆ, ಇವಾಗ ನಾವು ವರ್ಣಮಾಲೆ ಅಕ್ಷರಗಳನ್ನ ಕಲಿತಾ ಹೋಗೋಣ, ಸರಿನಾ? ಹಾ
ಆ
ಹಾ ಈ ಈ
ಆ ಇ ಈ
ಉ
ಉ
ಊ ರು.
ಊ ರು
ಕೈ ಕಟ್ಟಬೇಕು. A A I O.
A A I O
Sit down, sit down. O O how ಹಮ್ ಅಹಾ.
O O ಔ ಅಂ ಅಹ.
ಓಕೆ, ಇವತ್ತು ಇವತ್ತು ಇಷ್ಟನ್ನ ಹೇಳೋಣ, ಕಲಿಯೋಣ, ಸರಿನಾ?
ಕೊಡಿಲಮ್ಮ.
ಆ ನಿಮ್ಗೆಲ್ಲ ಬರೆಯೋದಿಕ್ ಬರುತ್ತಾ?
ಹ್ಞೂ ಬರುತ್ತೆ.
ಬರೀತೀರಾ?
ಹ್ಞೂ.
ಸೊ ಓಕೆ, ಇವಾಗ ಸ್ಲೇಟ್ ತಗೊಂಡ್ ಬರೀರಿ ನೋಡೋಣ, ಯಾವ ತರ ಬರೀತೀರಾ. ತಗೊಳ್ಳಿ.
ಕೊಡು ಅಮ್ಮಾರಿ.
ಮಿಸ್ ಅನ್ಬೇಕು
ಮಿಸ್ ಕೊಡಿ ಮಿಸ್.
ಕೊಡ್ರಿ.
ಕೊಡ್ರಿ ಮಿಸ್.
ಜಾನ್ವಿ, ಏನಮ್ಮ ನೀನು ಇಷ್ಟು ಗಲಾಟೆ ಮಾಡುದು?
ಓಕೆ, ನನಗೆ ಇವಾಗ ವರ್ಕ್ ಇದೆ, ನಾನು ವರ್ಕ್ ಮುಗಿಸ್ಕೊತೀನಿ. ನೀವು ಅಷ್ಟರಲ್ಲಿ ನನಗೆ ಬರ್ದ್ಬಿಟ್ಟು ತೋರಿಸ್ಬೇಕು ಅನರ್ಘ್ಯ, ಓಕೆನಾ? ಹ್ಞೂ ನೆಕ್ಸ್ಟು ನಿಮಗೆ ನಾನು ಕನ್ನಡ ಕಾಫಿ ಪುಸ್ತಕದಲ್ಲಿ ಯಾವ ಥರ ಬರೆಯೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ, ಸರಿನಾ? ಹ್ಞೂ
ಅಮ್ಮ ಇನ್ನೂ ಬರ್ತೀನಮ್ಮ ಮಿಸ್, ಇನ್ನೂ ಬರ್ತೀನಿ ಮಿಸ್.
ಓಕೆ ಓಕೆ, ಬರೀರಿ. ನೀಟಾಗಿ ಬರಿಬೇಕು ಅನರ್ಘ್ಯ.
ಅಮ್ಮ ಇಲ್ಲಿ ಬರ್ತೀನಿ ಮಿಸ್.
ಓಕೆ ಓಕೆ, ನೀಟಾಗಿ ಬರಿಬೇಕು.
ಮಿಸ್
ಅದೆಲ್ಲ ಇನ್ನೂ ತಪ್ಪಾಗಿ ಬರ್ದಿದೀಯ, ಅದನ್ನೆಲ್ಲ ಅಳಿಸ್ಬಿಟ್ಟು ಹೊಸ್ದಾಗಿ ನೀಟಾಗಿ ಬರಿ. ಜಹಾನ್ವಿ, ಯಾಕೆ ನೀನು ಮಾತು ಕೇಳ್ತಾ ಇಲ್ಲ? ಓಕೆ ಅನರ್ಘ್ಯ, ಬರ್ದಪ್ಪ?
ಬರ್ದಿಲ್ಲ ಮಿಸ್,
ಬರ್ದಿಲ್ವ? ಯಾಕೆ? ಓದೇ ಬೇಕಾ ನಿಮಗೆ?
ಇನ್ನೂ ಬರೀತೀನಿ ಮಿಸ್,
ನೀಟಾಗಿ ಬರಿಬೇಕು, ಸರಿನಾ?
ನೀಟಾಗಿ ಬರೀತೀನಿ ಮಿಸ್.
ಓಕೆ
ಇಲ್ಲಿ ಮಿಸ್ ಬರ್ತೀನಿ ಮಿಸ್.
ಓಕೆ, ವೆರಿ ಗುಡ್. ಕೊಡಿ ಇಲ್ಲಿ ಒಂದು ನಿಮಿಷ ಕೊಡು.
ತಗೊಳಮ್ಮ ತಗೊಳ ಮಿಸ್.
ಓಕೆ, ನಮ್ಮ ಸ್ಟೂಡೆಂಟ್ ಇವಾಗ ಆ ಬರ್ದ ಆ ಈ ಬರೀತಾ ಇದ್ದಾರೆ ಇವಾಗ ತಾನೆ. ಓಕೆ, ನೆಕ್ಸ್ಟ್ ನಿಮ್ಗೆ ಒಂದು ರೈಮ್ಸ್ ಹೇಳ್ಕೊಡ್ತೀನಿ, ಕನ್ನಡ ರೈಮ್ಸ್ ಕಲಿಯೋಣ ಇವಾಗ. ಓಕೆ ಜಹಾನ್ವಿ, ಆ ಥರ ಎಲ್ಲ ಮುಟ್ಟಬಾರ್ದು, ಬನ್ನಿ ನೀವು ಕೂತ್ಕೊಳ್ಳಿ. ಹಾ, ಇವಾಗ ಹಾ ಹೇಳ್ಕೊಳ್ಳೋಣ ರೈಮ್ಸ್ ಹೇಳೋಣ. ಎದ್ದೇಳಪ್ಪ ನನಗೆ ಮೇಲಕ್ಕೆ. ಹ್ಮ್ ಉಂಡೆ ಉಂಡೆ ರವೆ ಉಂಡೆ,
ಉಂಡೆ ಉಂಡೆ ಉಂಡೆ,
ಡಬ್ಬಿ ಒಳಗೆ ನಾ ಕಂಡೆ,
ಡಬ್ಬಿ ಒಳಗೆ ನಾ ಕಂಡೆ,
ಅಪ್ಪ ಇಲ್ಲ ಅನ್ಕೊಂಡೆ,
ಅಪ್ಪ ಇಲ್ಲ ಅನ್ಕೊಂಡೆ,
ಅಮ್ಮ ಇಲ್ಲ ಅನ್ಕೊಂಡೆ,
ಅಮ್ಮ ಇಲ್ಲ ಅನ್ಕೊಂಡೆ,
ಕೈಯಲ್ಲೊಂದು ಇಟ್ಕೊಂಡೆ,
ಕೈಯಲ್ಲೊಂದು ಹಿಡ್ಕೊಂಡೆ,
ಬಾಯಲ್ಲೊಂದು.
ಒಂದು ಹಿಡ್ಕೊಂಡೆ,
ಬಾಯಲ್ಲೊಂದು ಹಿಡ್ಕೊಂಡೆ,
ತಿಂತ ತಿಂತ ಬಿತ್ಕೊಂಡೆ.
ತಿಂತ ತಿಂತ ಬಿಟ್ಕೊಂಡೆ.
Very good. Okay, next ಯಾವ್ದು ಕಲಿಯೋಣ ಇವಾಗ? ಡ್ಯಾನ್ಸ್ ಮಾಡ್ತೀಯಾ ನೀನು? ಡ್ಯಾನ್ಸ್ ಮಾಡ್ತೀಯಾ ಯಾವ್ದಾದ್ರು? ಯಾವ ಸಾಂಗಿ ಡ್ಯಾನ್ಸ್ ಮಾಡ್ತೀಯಾ?
ನಂಗೆ ಮಳೆ ಬಿಲ್ಲ.
ಮಳೆ ಬಿಲ್ಲ ನೀನು ಹೇಳ್ಕೊಂಡು ಮಾಡ್ತೀಯಾ ಇವಾಗ? ಹ್ಮ್ ಹೇಳ್ಕೊಂಡು ಮಾಡಪ್ಪ, ಜೋರಾಗಿ ಹೇಳ್ಬೇಕು. ಹಾ, ಅದ್ರಲ್ಲಿ ಬರಲ್ಲ ಮಗನೇ, ಇವಾಗ ಬರಲ್ಲ. ಹ್ಮ್ ಬೇರೆ ಬೇರೆ ತರ ಮಾಡು. ಬೇರೆ ಏನ್ ಬರುತ್ತೆ ನಿನ್ಗೆ? ಹಾ, ಗುಲಾಬಿ ಹೂವೆ, ಅದ ಡ್ಯಾನ್ಸ್ ಮಾಡ್ತಾ ಇದ್ರಲ್ಲ ಮಕ್ಕಳೆಲ್ಲ ಮೊನ್ನೆ, ಅದನ್ನ ಮಾಡಿ.
ನಂಗೆ
ಗುಲಾಬಿ ಹೂವೇ ರೋಸಾ ಹೂವೆ, ಅದನ್ನ ಡ್ಯಾನ್ಸ್ ಮಾಡೋ ಮಗಳೇ.
ಗುಲಾಬಿ ಹೂವೇ ರೋಜಾ ಹೂವೇ, ಬಿಸಿಲಲ್ಲಿ ಕುಳಿತು ಅಳುತ್ತಿವೆ ಏಕೆ? ಎದ್ದೇಳು ಮೇಲೆ, ಸುತ್ತಮುತ್ತ ತಿರುಗು, ಇಷ್ಟ ಬಂದ ಮುಟ್ಟು.
Very good. Okay, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. Okay, bye bye.
Bye bye.
ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಟಕ್ ಅಂತ ಕ್ಲಿಕ್ ಮಾಡಿ. Okay, bye bye.
Bye bye.
Bye bye Janvi.
Bye bye Janvi.
<laughs>